ನಮಸ್ಕಾರ. ಇವತ್ ನಾ ಏನ್ ಹೇಳಾಕ್ ಬರ್ತೇನಪ್ಪ ಅಂದ್ರ, ಹೊಲ್ದಾಗ ಕಬ್ಬ್ ಕಡದ ಕಬ್ಬ್ ಕಡದಿಂದ ಸ್ವಾಗಿ ಬಿಟ್ಟಿರ್ತಾರ. ಆ ಸ್ವಾಗಿಂದ ಏನ್ ಉಪಯೋಗ ಐತಿ, ಅದನ್ನ ಎದಕ್ ಎದಕ್ ಬಳಸ್ತೇವ್ ನಾವು, ಅದನ್ನ ಸುಟ್ರ ಏನ ಹೊಲಕ್ ಏನ ಇದಾಕತಿ, ಅದನ್ನೆಲ್ಲಾ ಹೇಳ್ತೇನಿ ಈ ವಿಡಿಯೋದಾಗ, ಪೂರ್ತಿ ನೋಡ್ರಿ. ಈಗ ನಾವು ಹೊಲಕ್ ಬಂದವಿ, ಹೊಲದ ಬಗ್ಗೆ ರೈತರ ಏನ್ ಹೇಳ್ತಾರ ಕೇಳ್ರಿ.
ಫಸ್ಟ್ ಆಫ್ ಆಲ್ ಹೊಲದಾಗ ಸ್ವಾಗಿ ಇದ್ರ, ಸ್ವಾಗಿ ಇಲ್ಲ ಅಂದ್ರ ಏನೇನ್ ಉಪಯೋಗ, ಏನೇನ್ ದುರುಪಯೋಗ ಅಂತಂದ್ ಹೇಳ್ತೀನಿ. ಫಸ್ಟ್ ಹೊಲದಾಗ ಸ್ವಾಗಿ ಇರ್ಬೇಕು. ಇತ್ತಂದ್ರ ಇಡೀ ಹೊಲ ತುಂಬಾನು ಹರಡ್ಬೇಕು. ಯಾಕಂದ್ರ ಈ ತರ ಖಾಲಿ ಇರ್ತೈತಿ. ಖಾಲಿ ಇದ್ದ ಕಡೆ ಎಲ್ಲಾ ಈ ತರ ಗುಂಪಿ ಗುಂಪಿದ್ದಲ್ಲಿ ತಗೊಂಡು ಈ ಕಡೆ ಹರಡ್ಬೇಕು. ಹರಡಿದ ಮ್ಯಾಗ ಏನ್ ಉಪಯೋಗಪ್ಪ ಅಂದ್ರ, ಹೊಲದಾಗ ನಾವು ಸ್ವಾಗಿ ಇಡೀ ಹೊಲ ತುಂಬಾ ಹರಡಿ ನೀರ್ ಹಾಸಿದ್ವಿ ಅಂದ್ರ ಬಾಳ ಹೊತ್ತು ನೆಲ ತಂಪ್ ಹಿಡಿತೈತಿ. ಯಾಕಂದ್ರ ಸ್ವಾಗಿ ಆ ಕಾವ್ ಇರಲ್ಲ, ಬಿಸಿಲ್ನ ಅದ ತಡೆಗಟ್ಟತೈತಿ. ಅದ ಅಕಸ್ಮಾತ್ ನೀವು ಸ್ವಾಗಿನ ಸುಟ್ಟು ನನ್ ಹೊಲ ಸ್ವಚ್ಛ ಇರ್ಬೇಕಪ್ಪ ಅಂತಂದ್ ಹೇಳಿ ಹಂಗ ನೀವು ಸುಟ್ರಿ ಅಂದ್ರ, ಅವಾಗ ನೀವು ಅಕಸ್ಮಾತ್ ನೀರ್ ಹಾಸಿದ್ರಿ ಅಂದ್ರ ಏನ್ ಆಕೈತಪ್ಪ ಅಂದ್ರ ಹೊಲ ಲಘು ಒಣಗಾಕ್ ಚಲೋ ಆಕತಿ. ಅದ ಸ್ವಾಗಿದ್ದಾಗ ನೀವು ನೀರ್ ಹಾಸಿದ್ರ, ಈಗ ಅಕಸ್ಮಾತ್ ನಿಮ್ ಹೊಲ ಹತ್ತ ದಿನ ತಂಪ್ ಇರ್ತೈತಪ್ಪ ಅಂದ್ರ, ಸ್ವಾಗಿ ಸುಟ್ಟು ನೀವು ನೀರ್ ಹಾಸಿದ್ರಿ ಅಂದ್ರ ನಿಮ್ ಹೊಲ ಒಂದ್ ಐದರಿಂದ ಆರ್ ದಿನ ತಂಪಿರ್ಬೋದು ಅಷ್ಟ. ಮತ್ತ್ ಹೊಳ ಹೊಳ ನೀರ್ ಹಾಸ್ಬೇಕಾಕೈತಿ. ಆ ಕಾರಣದಿಂತ್ರ ಸ್ವಾಗಿ ಯಾರು ಜಾಸ್ತಿ ಸುಡಾಕ ಹೋಗ್ಬ್ಯಾಡ್ರಿ. ಮತ್ತ ಈ ಸ್ವಾಗಿಂತ್ರ ಏನೇನ್ ಉಪಯೋಗ ಆಕಾವ ಅನ್ನೋದು ಹೇಳ್ತೇನ್ ಬರ್ರಿ.
ಸ್ವಾಗಿಂದ ಮತ್ತೇನೇನು ಉಪಯೋಗ ಆಕಾವ ಅಂದ್ರ, ಒಂದ್ ಏನ್ರಪ್ಪ ಈಗ ನಾವು ಗುಡ್ಸ್ಲಾನ ಹಾಕ್ಬೇಕಂದ್ರ ಗುಡ್ಸಲ್ ಮ್ಯಾಲ ಹೊಚ್ಚಾಕ ಸ್ವಾಗಿ ಬೇಕ. ಯಾಕಂದ್ರ ಸ್ವಾಗಿ ನೀರ್ ಹಿಡಿಯಲ್ಲ, ಒಂದ್ ಪಾಯಿಂಟ್. ಇನ್ನೊಂದ್ ಏನಪ್ಪಾ ಅಂದ್ರ, ಈಗ ದೊಡ್ಡ ರೈತರು ದೊಡ್ಡ ದೊಡ್ಡ ಹುಲ್ಲಿನ ಬಣವಿ ಹಾಕಿರ್ತಾರ. ದೊಡ್ಡ ಹುಲ್ಲಿನ ಬಣವಿ ಹಾಕಿದಾಗ ಹುಲ್ಲಿನ ಬಣವಿ ಮ್ಯಾಲ ಹೊಚ್ಚಾಕ ಸ್ವಾಗಿ ಉಪಯೋಗ ಮಾಡ್ತಾರ. ಯಾಕಪ್ಪ ಅಂದ್ರ ಇದು ಸ್ವಾಗಿ ಮಳಿ ಎಷ್ಟ ಜೋರ್ ಬಂದ್ರು ನೀರು ಒಳಗ್ ಹೋಗಿ ಸುಡಲ್ಲ, ಏನೇ ಇದ್ರು ಹರಿಸಿ ಬರ್ತೈತಿ. ಈ ಸ್ವಾಗಿಂದ ಇನ್ನೊಂದ್ ಏನ್ ಉಪಯೋಗಪ್ಪ ಅಂದ್ರ, ಇಲ್ಲಿ ಸ್ವಾಗಿ ಬಣವಿ ಐತಿ. ಈ ಸ್ವಾಗಿ ಬಣವಿ ಏನ್ ಮಾಡ್ತಾರಂದ್ರ, ನಮ್ಮ ಊರಾಗ ಕೊತ್ತಂಬರಿ ಬಾಳ್ ಹಾಕ್ತಾರ. ಕೊತ್ತಂಬರಿ ಹಾಕಾಕ ಸ್ವಾಗಿ ಬೇಕ. ಯಾಕಪ್ಪ ಅಂದ್ರ ಐದಾರ್ ದಿನ ಅದಕ್ಕ ಬಾಳ ಬಿಸಿಲು ಬಡಿಬಾರ್ದು ಕೊತ್ತಂಬರಿಗೆ. ಅದ್ರ ಸಂಬಂಧ ಅದ್ರ ಮ್ಯಾಲ ಐದಾರ್ ದಿನ ಸ್ವಾಗಿ ಹರಡ್ತಾರ ತೆಳ್ಳಗ, ಅದಕ್ಕೂ ಸ್ವಾಗಿ ಉಪಯೋಗ ಆಕತಿ. ಈ ತರ ಮಾಹಿತಿ ಇಂತ ವಿಡಿಯೋ ಬೇಕಂದ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಅಷ್ಟೇ.